इधर मोहरी नहीं है सर।
किधर भी किसे भी नहीं है मोहरी।
वैसे नहीं है मोहरी।
हाँ। आप नहीं खड़े ना, वो दिखेंगे आप।
दिखा दी रहो।
मैं गड़े में छोड़ ले रही पानी वहाँ।
वो पानी खड़े ना वहाँ।
मैं खड़ा तो तुम्हें दिखा, घर वाले दिखाए तो नहीं बोलते।
ಇದು ನೀರು ಎಲ್ಲೋಗುತ್ತೆ ಇದು?
ಚಲೋ ಸರ್, ಇದು ಜಾಗ ಇಲ್ಲ ನೀರು ಹೋಗಕ್ಕೆ.
ಹಾಂ?
ನೀರು ಹೋಗಕ್ಕೆ ಜಾಗ ಇಲ್ಲ. ಎತ್ಕೊಂಡು ಚೆಲ್ಲೋದು, ಎತ್ಕೊಂಡು ಚೆಲ್ಲೋದು.
ಇಲ್ಲಿ ನೀರು ಶೇಖರಣೆ ಮಾಡಿ ತಗೊಂಡೋಗಿ ಎಲ್ಲ ಹಾಕ್ತೀರಿ ಇದನ್ನ?
हाँ,
ಬನ್ನಿ ಸರ್, ಇನ್ನೊಂದು ಬೀದಿ ಐತೆ ಬನ್ನಿ.
तुम्हारा घर कहाँ है? दिखा लिया।
आओ।
ಇವ್ರ ಮನೇನೆ ಇದು.
ओले ओले।
ಎಷ್ಟು ಕಿತ ಸಿಮೆಂಟ್ ಹಾಕಿ ಹಾಕಿ ಪಾಪ ಅವರು ಎಲ್ಲ.
छोड़ो छोड़ो, होगा लिया, होगा लिया। प्रोग्राम खत्म हुआ, मैडम भी आ जाती है। अमजद भैया तो
ಚರಂಡಿ ಹೊಡ್ಕೊಳ.
ಇದಕ್ಕೂ ರೋಡ್ ಇಲ್ಲ, ಇಲ್ಲ.
ಇಲ್ಲ ಮೇಡಮ್. ಮೇಡಮ್
ನೋಡಿ ಸರ್, ಇಲ್ಲ ಐತೆ ಚರಂಡಿ, ಇವ್ರಿಗೆ ಇಲ್ಲಿ ಚರಂಡಿ.
ಇನ್ನ ಮುಂದೆ ಬನ್ನಿ.
ಅದೇ ಈ ತರ ಹಳ್ಳಿಗಳು ನೋಡ್ಕೋಬೇಕಷ್ಟೇ.
ಇದೆಲ್ಲ ಡೌನ್ ಇರೋದಾ, ಅಲ್ಲಿ ಬಂದು ನೀರು ನಿಂತ್ಕೊತಾರೆ ಪಾಪ ಅವರು ಜಗಳ ಮಾಡ್ಕೊಂಡು ಅವ್ರವರೇ ಸಿಕ್ಲಾರ್ದು ಅಂತ ಇರ್ತಾರೆ. ಹಿಂಗ್ ಬಿಟ್ಬಿಟ್ಟಿರ್ತಾರೆ ಪಾಪ ನೀರು.
ನೋಡಿ ಸರ್, ಹಳ್ಳಿಗಳು ಈ ತರ ಹೊಡ್ಕೊತಾರೆ ಅಷ್ಟೇ. ಏ, ಚಂದ್ರಜ.
Safety important.
मेरे घर का चिरंडिया भर को बाहर से आ रही गिरे कहीं का वो मैडम के ऊपर जाके बमड़ी परसों मार दिए दो बार जाके अल्लाह का सबको लड़को चाहिए मैडम के ऊपर सार को बुला लिया वो भी
ಲಾಸ್ಟಾ?
चिरंडिया का रोड का काम करा लियो बात ये क्या वो ये है ना
ಹೋಗ ಆರು
ಹುಳುಗಳೆಲ್ಲ ಇದೆ ಸರ್. ಹುಳುಗಳು ನೋಡಿ ಸರ್,
हम्म, दिखा ये देखा।
ನೀವು ನೋಡ್ತಾ ಇದ್ದೀರಲ್ಲ, ಈ ಒಂದು ಪ್ರದೇಶ ಯಾವುದಪ್ಪ ಅಂತಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಯಲ್ಲಿ, ಅಂದ್ರೆ ಜಂಗಮಕೋಟೆ ಗ್ರಾಮದಲ್ಲಿ, ಅಂದ್ರೆ ಮೂರನೇ ವಾರ್ಡ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಏರಿಯಾದಲ್ಲಿ ನಾವು ಇವತ್ತು ಬಂದಿದ್ದೀವಿ. ಏನು ಇವತ್ತು KARNATAKA CRIME NEWS ತಂಡ ಇದೆ, ಆ ತಂಡದ ಕಡೆಯಿಂದ ಇವತ್ತು ನಾವು ಮೂಲಭೂತ ಸೌಲಭ್ಯಗಳ ಬಗ್ಗೆ ಮಾತಾಡಲಿಕ್ಕೆ ನಾವು ಇವತ್ತು ನಮ್ಮ KARNATAKA CRIME NEWS ತಂಡದಿಂದ ಇವತ್ತು ನಾವು ಬಂದಿದ್ದೀವಿ. ನಮ್ಮ ಜೊತೆ ಸಂಬಂಧಪಟ್ಟಿರ್ತಕ್ಕಂತಹ ಏನು ಆ ಭಾಗದಲ್ಲಿ ಅಂದ್ರೆ ಜಂಗಮಕೋಟೆ ಪಂಚಾಯಿತಿಯಲ್ಲಿ ಗೆದ್ದು ಬಂದಿರತಕ್ಕಂತಹ ಮೂರನೇ ವಾರ್ಡು ಸದಸ್ಯ ಏನಿದ್ದಾರೆ ಕೋಳಿ ಫಯಾಜ್ ಅಂತಂದ್ಬಿಟ್ಟು, ಅಲಿಯಾಸ್ ಫಯಾಜ್ ಅಂತಂದ್ಬಿಟ್ಟು ಅವರು ನಮ್ಮ ಜೊತೆ ಇದ್ದಾರೆ. ಅವರ ಜೊತೆಯಲ್ಲಿ ಈ ಭಾಗದಲ್ಲಿರ್ತಕ್ಕಂತಹ ಈ ಭಾಗದಲ್ಲಿರ್ತಕ್ಕಂತಹ ಎಲ್ಲ ಜನ ನಮ್ಮ ಜೊತೆಯಲ್ಲಿದ್ದಾರೆ. ನೋಡಿ, ಈ ಒಂದು ರಸ್ತೆ ಯಾವ ರೀತಿ ಇದೆಯಪ್ಪ ಅಂತಂದ್ರೆ ನೀವು ನೋಡ್ತಾ ಇರ್ಬೋದು. ನೋಡಿ, ಇದು ಇದು ಒಂದು ಇದು ಈ ಒಂದು ಏರಿಯಾದಲ್ಲಿ ಇದೊಂದು ರಸ್ತೆ. ಈ ರಸ್ತೆ ಅಂತಂದ್ರೆ ಈ ರಸ್ತೆಯಲ್ಲಿ ನೋಡಪ್ಪ ಏನ ಯಾವ ರೀತಿ ಇದೆ ಅಂತಂದ್ರೆ, ಇದು ಏನಾದ್ರೂ ಮಳೆ ಬಂದು, ಇವಾಗ ಮಳೆ ಬಂದು ನಿಂತೋಗಿದೆ. ನಾನು ಬಂದಿರತಕ್ಕಂಥ ಸಂದರ್ಭದಲ್ಲಿ ಮಳೆ ಬಂದು ನಿಂತಿರ್ಬೇಕಾದ್ರೆ ಇಲ್ಲಿ ಯಾವ ಮಟ್ಟಕ್ಕಿದೆ ಅಂತಂದ್ರೆ, ಒಬ್ಬ ಏನು ಇವತ್ತು ಸರ್ಕಾರಿ ಅಧಿಕಾರಿಗಳಿದ್ದಾರೆ, ಒಬ್ಬ ಪಿ ಡಿ ಒ ಅಂತ ಏನಿದ್ದಾರೆ, ಒಬ್ಬ ಇ ಒ ಅಂತ ಏನಿದ್ದಾರೆ, ಒಬ್ಬ ಶಾಸಕ ಅಂತ ಏನಿದ್ದಾರೆ, ಇವತ್ತು ಯಾವ ಮಟ್ಟದಲ್ಲಿ ಈ ಒಂದು ಭಾಗದಲ್ಲಿ ಬಂದು ಮೂಲಭೂತ ಸೌಕರ್ಯಗಳ ಬಗ್ಗೆ ಮಾತಾಡ್ತಾ ಇದ್ದಾರಾ ಇಲ್ವಾ ಅನ್ನೋಂಥದ್ದು ಬಹಳ ಮುಖ್ಯವಾದಂತಹ ಪ್ರಶ್ನೆ ನಮ್ಮಲ್ಲಿ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಇವಾಗ ತಂತ್ರಜ್ಞಾನದ ಕಾಲ, ಏನು ಇವತ್ತು ಜನ ಬದುಕಲಿಕ್ಕೆ ಏನೋ ಬಹಳಷ್ಟು ಏನು ನೀರಿನ ಸೌಲಭ್ಯ ಕೊಡಬೇಕು, ಇಲ್ಲ ಅಂತಂದರೆ ರಸ್ತೆ ಸೌಲಭ್ಯ ಇರಬೇಕು, ಇಲ್ಲ ಅಂತಂದರೆ ಚರಂಡಿ ಸೌಲಭ್ಯ ಇರಬೇಕು ಅಂತ ಈ ರಾಜಕಾರಣಿಗಳು ಏನು ಯಥೇಚ್ಛವಾಗಿ ಅವರವ್ರ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ನಾ ಅವ್ರದೇ ಆದಂತಹ ಒಂದು ಮಾತು ಮೇಲೆ ನಿಂತ್ಕೊಂಡು ಹೇಳ್ತಾ ಇರ್ತಾರೆ. ಗೆದ್ದು ಹೋಗಿರ್ತಕ್ಕಂಥ ಶಾಸಕರು ಇದುವರೆಗೂ ಕೂಡ ಈ ಭಾಗದಲ್ಲಿ ಬಂದಿಲ್ವಂತ ಅಂತಂದ್ಬಿಟ್ಟು ಇವತ್ತು ಈ ಜನತೆ ನನಗೆ ಹೇಳ್ತಾ ಇದ್ದಾರೆ. ಇದರ ಸಲುವಾಗಿ ಒಬ್ಬ ಗ್ರಾಮ ಪಂಚಾಯಿತಿಯಲ್ಲಿ ಗೆದ್ದಿರ್ತಕ್ಕಂತಹ ಸದಸ್ಯರು ಈಗಾಗಲೇ ಏನು ಆ ಪಂಚಾಯಿತಿಯಲ್ಲಿ ಹೋಗಿ ಈ ಒಂದು ವಿಚಾರವಾಗಿ, ಏನು ಈ ರಸ್ತೆ ವಿಚಾರವಾಗಿ ಆಗಿರ್ಬೋದು ಅಥವಾ ಚರಂಡಿ ವಿಸ ವಿಚಾರವಾಗಿ ಆಗಿರ್ಬೋದು, ಅನೇಕ ಬಾರಿ ಹೋಗಿ ಗಲಾಟೆ ಮಾಡಿದ್ದಾರೆ. ಇದ್ರ ಬಗ್ಗೆ ಗಲಾಟೆ ಮಾಡಿದ್ರೂ ಕೂಡ ಅವ್ರಿಗೆ ಕಿಂಚಿತ್ತು ಮಾನ ಮರ್ಯಾದೆ ಇಲ್ಲ. ಈ ಸಂದರ್ಭದಲ್ಲಿ ನಾನು ಯಾಕೆ ಇಷ್ಟೊಂದು ಆವೇಶದಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ಈ ರಸ್ತೆ ಪರಿಸ್ಥಿತಿ ಹೇಗಿದೆಯಪ್ಪ ಅಂತಂದರೆ, ಮಳೆ ಬಂದರೆ ಮಕ್ಕಳು, ಹಿರಿಯರು ಈ ಭಾಗದಲ್ಲಿ ಓಡಾಡಲಿಕ್ಕೆ ಆಗಲ್ಲ ಒಂದು. ಎರಡನೇದಾಗಿ ಮನೆಯಿಂದ ಹೊರಗಡೆ ಬರ್ತಕ್ಕಂತಹ ಕೊಳಚೆ ನೀರು ಏನಿದೆ ಅದು ಮನೆ ಮುಂಭಾಗದಲ್ಲಿ ಅವರಷ್ಟಕ್ಕೆ ಅವರೇ ಒಂದು ತೊಟ್ಟಿಯನ್ನು, ಚಿಕ್ಕದಾಗಿ ಒಂದು ತೊಟ್ಟಿಯನ್ನು ಮಾಡ್ಕೊಂಡು ಆ ಗಲೀಜು ನೀರನ್ನು ತೆಗೆದು ಬೇರೆ ಕಡೆ ಹೋಗಿ ತೆರವುಗೊಳಿಸ್ತಕ್ಕಂತಹ ಕೆಲಸ ಕೂಡ ಇವತ್ತು ಮಾಡ್ತಾ ಇದ್ದಾರೆ ಅಂತಂದ್ರೆ ನಾಚಿಕೆ ಆಗಬೇಕು. ಗ್ರಾಮ ಪಂಚಾಯಿತಿಯಲ್ಲಿ ಗೆದ್ದು ಬಂದಿರತಕ್ಕಂತಹ ಒಬ್ಬ ಏನು ಅಧಿಕಾರ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಅವರು ಫಯಾಜ್ ಅವರು ನಮ್ಮ ಜೊತೆ ಇದ್ದು ಅವ್ರ ನೋವನ್ನು ನಮ್ಮ ಹತ್ರ ಹೇಳ್ಕೊಂಡಿರೋದಕ್ಕೋಸ್ಕರ ನಾವು ಇಷ್ಟೆಲ್ಲ ಬಂದು ಈ ಒಂದು ಏನು ಕನಿಷ್ಠ ಪಕ್ಷ ಈ ಒಂದು ಏನು Karnataka crime news channel ಕಡೆಯಿಂದ ಒಂದು ನ್ಯೂಸ್ ಮಾಡಿದ್ರೆ ಅವ್ರು ನಿಜವಾಗ್ಲೂ ಕೂಡ ರಸ್ತೆ, ಚರಂಡಿ, ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ ಇವೆಲ್ಲ ಸಿಗುತ್ತೆ ಅಂತ ನಾವು ಆ ನಿಟ್ಟಿನಲ್ಲಿ ನಮ್ಮ ತಂಡ ಬಂದು ಇಲ್ಲಿ ಅವ್ರ ಜೊತೆ ಜೊತೆಗೂಡಿ ಇವತ್ತು ನಾವು ಆ ಕೆಲಸ ಮಾಡೋದಕ್ಕೆ ಮುಂದೆ ಹೊರಟಿದ್ದೀವಿ. ನಿಮಗೇನಾದರೂ ಅಧಿಕಾರಿಗಳೇ ನಾನು ಹೇಳ್ತಾ ಇದ್ದೀನಿ, ನಿಮಗೇನಾದರೂ ಕಿಂಚಿತ್ತು ಏನು ಜನತೆಯ ಬಗ್ಗೆ ಕಾಳಜಿ ಇದ್ದರೆ, ನಾವು ತಿಂತಾ ಇರ್ತಕ್ಕಂಥದ್ದು ನಿಮ್ಮ ಟ್ಯಾಕ್ಸ್ ದುಡ್ಡಲ್ಲಿ ನಾವು ಇವತ್ತು ಎಂಜಾಯ್ಮೆಂಟ್ ಮಾಡ್ತಾ ಇದ್ದೀವಿ, ನಮ್ಗೆ ಒಳ್ಳೆ ಕೈ ತುಂಬ ಸಂಬಳ ಬರ್ತಾ ಇದೆ ಅನ್ನೋಂಥದ್ದು ಏನಾದರೂ ಮಾನ ಮರ್ಯಾದೆ ಇದ್ದರೆ ನಿಮಗೆ ಇದೇ ನಮ್ಮ ಒಂದು ಚಾನಲಲ್ಲಿ ಏನು ಇವತ್ತು ನಾನು ಪ್ರಚಾರ ಪಡಿಸ್ತಾ ಇದ್ದೀನಿ ಈ ಒಂದು ನ್ಯೂಸನ್ನು, ಇದು ನೋಡ್ಬಿಟ್ಟು ಕೂಡಲೇ ಸಂಬಂಧಪಟ್ಟಿರ್ತಕ್ಕಂತಹ ಮೇಲಧಿಕಾರಿಗಳಿಗಾಗಿರ್ಬೋದು, ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ಶಾಸಕರಿಗಾಗಿರ್ಬೋದು, ಇಲ್ಲ ಸಂಬಂಧಪಟ್ಟಿರ್ತಕ್ಕಂತಹ ಮಿನಿಸ್ಟ್ರಿಗಾಗಿರ್ಬೋದು, ಸರ್ಕಾರಕ್ಕಾಗಿರ್ಬೋದು, ಈ ಕೂಡಲೇ ನೀವು ಇದನ್ನು ಏನು ನಿಮ್ಮ ಒಂದು ಲಿಖಿತ ಮೂಲಕ ಇಲ್ಲಿ ದೂರನ್ನ ಕೊಟ್ಟು ಇವರಿಗೆ ರಸ್ತೆ ಚರಂಡಿ ವ್ಯವಸ್ಥೆ ಮಾಡ್ಕೊತೀರಾ ಅಂತಂದ್ಬಿಟ್ಟು ನಾನಿವತ್ತು ನಿಮ್ಮಲ್ಲಿ ನಾನು ಮನವಿ ಮುಖಾಂತರ ಮಾಡ್ತಾ ಇದ್ದೀನಿ ಈ ಚಾನಲ್ ಮುಖಾಂತರ. ಎರಡನೇದಾಗಿ ಇವತ್ತು ಏನು ಈ ಮೂರನೇ ವಾರ್ಡ್ನಲ್ಲಿ ಇರ್ತಕ್ಕಂತಹ ಜನತೆ ಅವ್ರ ನೋವುಗಳನ್ನು ಏನು ಯಾವ ರೀತಿ ಚರಂಡಿ ವ್ಯವಸ್ಥೆ ಇಲ್ಲದೆ ಯಾವ ರೀತಿ ಬದುಕ್ತಾ ಇದ್ದಾರೆ, ಇಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲ ಅಂತ ಬದುಕ್ತಾ ಇದ್ದಾರೆ, ಆ ಮೂಲಭೂತ ಸೌಲಭ್ಯಗಳ ಬಗ್ಗೆ ನಾವು ಹೇಳೋದಕ್ಕಿಂತನೂ ಅವರೇ ನಮ್ಮ ಜೊತೆಯಲ್ಲಿದ್ದಾರೆ, ಅವ್ರನ್ನೇ ವಿಚಾರ ಮಾಡೋಣ ಬನ್ನಿ ವೀಕ್ಷಕರೇ. ಇಲ್ಲ
ಹತ್ತು ವರ್ಷದಿಂದ ಇಲ್ಲಿ ಎಲ್ಲಾನು ಇದು ಕುಂಟೆ ಇದು ಇದಾಗಿಲ್ಲ ಸರ್, ಇದು ಖಾತೆಗಳಾಗಿಲ್ಲ. ಬೇರೆ ನೈನ್ ಟೆನ್ ಕಾಪಿ ಕಂದಾಯ ಒಂದೇ ಕೊಟ್ಟಿರೋದು. ಇದು ಏನನ್ನ ಅಲ್ಲಿ ಪಂಚಾಯತಿಗೆ ಹೋಗಿ ಕೇಳಿದ್ರೆ ಇದು ಇದು ಇನ್ನೂ ಸರಿ ಇಲ್ಲಮ್ಮ ಪಂಚಾಯತಿಗೆ ಅಂತ ಹೇಳ್ತಾರೆ. ತಿರ್ಗಾ ಅಲ್ಲಿಂದ ಬಂದು ಇಲ್ಲಿಗೆ ಬಂದು ಕಂದಾಯನ ಕಟ್ಕೊಂಡು ಹೋಗ್ತಾರೆ. ಪಂಚಕ ಇದು ಈ ಖಾತಾ ಈ ಖಾತಾನು ಯಾರೋ ಇಬ್ಬರಿಗೆ ಮಾಡಿಕೊಟ್ಟವ್ರು, ಇಲ್ಲಿ ಸರಿ ಇಲ್ಲ ಅಂತ ಹೇಳ್ಬಿಟ್ಟು.
ಅದು ಸವಲತ್ತು ನೋಡಿಬಿಟ್ಟು ಅವ್ರು ಯಾರು ಕಿವಿ ಕಿವಿ ಮೇಲೆ ಹಾಕೊಂಡು ಪಾರ್ಟಿ ಮೇಲೆ ಹೋಗ್ತಾರೆ ಸರ್. ಇಲ್ಲಿ ಮನೆ ಇರೋಕೆ ಮನೆ ಐತೆ, ಲೈಟ್ ಸವಲತ್ತು ಐತೆ, ನೀರು ಸವಲತ್ತು ಐತೆ, ಚರಂಡಿ ಸವಲತ್ತು ಒಂದಿಲ್ಲ. ನೀರು ಹೋಗೋಕೆ ನಮ್ಗೆ ಜಾಗ ಮಾಡಿಕೊಟ್ರೆ, ದಾರಿ ಮಾಡಿಕೊಟ್ರೆ ಅದೇ ಒಂದು ಪುಣ್ಯ ಬರ್ತದೆ ಪಂಚಾಯತಿ.
ಎಷ್ಟು ವರ್ಷಗಳಿಂದ ಈ ರೀತಿ ಇದ್ದೀರಮ್ಮ?
ಸರ್ ಇಪ್ಪತ್ತು ವರ್ಷದಿಂದ ನಾವು ಮನೆ ಕಟ್ಟಿದ್ದೀರಿ. ಇವಾಗ ಇವಾಗ ಮನೆಗಳಾಗಿದೆ ಅಂದರೆ ಒಂದು ಹತ್ತು ವರ್ಷದಿಂದ ಸರ್. ಮೊದಲಿಂದ ಮನೆಗಳಿದ್ದಿಲ್ಲ. ಆವಾಗಿಂದ ಪಂಚಾಯತಿಗೆ ನಾವು ಅರ್ಜಿ ಎಲ್ಲ ಕೊಟ್ಟಿದ್ದೀರಿ. ನಾವು ಗ್ರಾಮ ಪಂಚಾಯತಿನಾಗ ಗೆದ್ದಿದ್ರಿ, ಒಂದು ಕಿತ ಉಪಾಧ್ಯಕ್ಷ ಆಗಿದ್ರಿ, ಆವಾಗೂ ಮಾಡಿದ್ದೀರಿ, ಆಗಿಲ್ಲ ನಮ್ಮ ಕೈಯಿಂದ. ನೀವಾದರೂ ಬಂದು ನೀರು ಹೋಗೋಕೆ ದಾರಿ ಅದು.
ನೋಡಿ ವೀಕ್ಷಕರೇ, ಗ್ರಾಮ ಪಂಚಾಯತಿಯಲ್ಲಿ ಗೆದ್ದು ಏನು ಉಪಾಧ್ಯಕ್ಷರಾಗ ಆಗಿ ಅಲ್ಲಿ ಹೋಗಿ ಆ ಸಮಸ್ಯೆಗಳನ್ನ ಹೇಳಿದ್ರು ಕೂಡ ಸಮಸ್ಯೆಗಳು ಮಾಡ್ಕೊಡ್ಲಿಲ್ಲ ಅಂತಂದ್ಬಿಟ್ಟು ಒಂದು ಹೆಣ್ಣು ಮಗಳು ನಮ್ಮ ಜೊತೆಯಲ್ಲಿ ಇವತ್ತು ಹೇಳ್ತಾ ಇದ್ದಾರೆ ಅಂತಂದ್ರೆ ಅಧಿಕಾರಿಗಳು ಯಾವ ಮಟ್ಟಕ್ಕೆ ಕೆಲಸ ಮಾಡ್ತಾರೆ ಅಂತಂದ್ಬಿಟ್ಟು ತಾವೆಲ್ಲ ಕೂಡ ಗಮನಿಸಬೇಕು. ಇದೇ ಮೂರನೇ ವಾರ್ಡ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಹೆಣ್ಣು ಮಗಳು ಇವರು ಏನ್ ಹೇಳ್ತಾರೆ ಅಂತಂತ ಹೇಳಿದ್ರೆ ನೀವೇ ನೋಡಿ ವೀಕ್ಷಕರೇ.
ಹಾಂ ಹಾಂ ಅವರು ಗ್ರಾಮ ಪಂಚಾಯತಿಯಿಂದ ಮಾಡಿದ್ದಾರೆ, ಆಸ್ಪತ್ರೆ ತನಕ ಮಾಡಿದ್ದಾರೆ.
ಹೇಳಮ್ಮ
ಆಮೇಲೆ ಮುಂದಕ್ಕೆ ಮಾಡ್ರಿ ಅಂದ್ರೆ ಇನ್ನ ಇದು ಸೇರಿಲ್ಲ, ಇದು ಇದಕ್ಕೆ ಗ್ರಾಮ ಇದಕ್ಕೆ.
ಜರೀನಾಥ್ ಜರೀನಮ್ಮ ಅವರೇ, ನಾನು ಹೇಳ್ತಾ ಇರ್ತಕ್ಕಂಥದ್ದು ಮುಖ್ಯ ರಸ್ತೆ ಏನ್ ಬರುತ್ತೆ, ನೀವ್ ಹೇಳ್ತಾ ಇರ್ತಕ್ಕಂಥದ್ದು ಸುಗಟೂರು ರಸ್ತೆ.
ಹಾಂ ಹಾಂ ಹಾಂ
ಸುಗಟೂರು ಮುಖ್ಯ ರಸ್ತೆ ನಾನು ಮಾತಾಡ್ತಾ ಇಲ್ಲ ಜರೀನಾ ಅವರೇ, ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಅರ್ಥ ಮಾಡ್ಕೊಳ್ರಿ.
ಹಾಂ ಇದು ಇಲ್ಲ. ಹಾಂ ಹಾಂ
ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಇವತ್ತೇನು ಗ್ರಾಮ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಮೂರನೇ ವಾರ್ಡಲ್ಲಿ ವಾರ್ಡ್ಗೆ ಸಂಬಂಧಪಟ್ಟಂತೆ ನಾವು ಯಾಕೆ ರಸ್ತೆ ಹಾಕಿಲ್ಲ, ಯಾಕೆ ಚರಂಡಿ ವ್ಯವಸ್ಥೆ ಇಲ್ಲ ಅಂತ ಮಾತ್ರ ನಾವು ಮಾತಾಡ್ತಾ ಇದ್ದೀವಿ.
ಹ್ಞೂ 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 ಹಾಂ
ನೀವು ಸುಗಟೂರು ರೋಡ್ಗೆ ಮಾತಾಡಬೇಡಿ ದಯವಿಟ್ಟು.
ಹೌದಾ?
ಇವಾಗ ಈ ವಾರ್ಡ್ಗೆ ಸಂಬಂಧಪಟ್ಟಂತೆ ಮಾತಾಡಿ.
ಇದು ಇಲಾಖೆ ಹಾಂ ಚರಂಡಿಗಳು ಮಾಡ್ರಿ ಅಂತ ಇವಾಗ ನಾವು ಪಂಚಾಯತಿಗೆ ಎರಡು ಮೂರು ಸಲ ಹೋಗಿದ್ರಿ, ಆಗುತ್ತೆ ಅಂತ ಹೇಳ್ತಾರೆ, ಯಾರು ಬರ್ತಾ ಇಲ್ಲ. ಅವರು ಇವ್ರಿಗೆ ಅಧ್ಯಕ್ಷರು ಕರ್ಕೊಂಡ್ ಬನ್ರಿ ಅಂತ ಹೇಳಿದ್ರು. ಅವ್ರು ಮೂರು ಸಲ ಫೋನ್ ಮಾಡಿದ್ರಿ, ಅವರು ಬಂದು ಏನು ಮಾತಾಡಿಲ್ಲ. ನಾವು ಹೋಗಿ ಅವ್ರಿಗೆ ಹೇಳಿದ್ರೆ ಇದು ಹಾಕ್ರಿ, ಅಪ್ ಇದು ಗ್ರ್ಯಾಂಡ್ ಅದೇನೋ ಇದು ಹಾಕ್ರಿ ಅಂತ ಹೇಳಿದ್ರು, ಅರ್ಜಿ ಹಾಕ್ರಿ ಅಂತ ಹೇಳಿದ್ರು.
ಹ್ಮ್
ಅರ್ಜಿ ಬರ್ದು ಕೊಟ್ಟಿದ್ದಾರೆ ಎರಡು ಮೂರು ಸಲ. ಇವಾಗ ಇವೊಬ್ರು ಬಂದಿಲ್ಲ ಇಲ್ಲಿ ಮಾತಾಡಕ್ಕೆ.
ಹ್ಮ್ ಜರೀನಾ ಅವರು ನಮ್ಮ ಜೊತೆ ಮಾತಾಡಿದ್ರು. ಏನು ಈ ಮೂರನೇ ವಾರ್ಡಲ್ಲಿ ಸಂಪೂರ್ಣವಾಗಿ ರಸ್ತೆ ವ್ಯವಸ್ಥೆನೇ ಇಲ್ಲ ಅನ್ನೋ ಮಾತು ಹೇಳ್ತಾ ಇದ್ದಾರೆ.
ಇಲ್ಲ, ರಸ್ತೆ ಏನೇ ಇಲ್ಲ. ಹ್ಮ್ ಹ್ಮ್ ರಸ್ತೆ ಇಲ್ಲ.
ಈಗ ಗ್ರಾಮ ಪಂಚಾಯತಿಯವರನ್ನ ಯಾವ ಗ್ರಾಮ ಪಂಚಾಯತಿ ಕಡೆಯಿಂದ ಯಾವ ರೀತಿ ಹೆಂಗಾದ್ರೆ ಈಗ ಓಟು ಹಾಕ್ತಾ ಏನೋ ಒಬ್ಬ ಕಮ್ ಒಬ್ಬ ಸದಸ್ಯರು ಅಂತ ಈ ಭಾಗಕ್ಕೆ ನಿಂತಿದ್ದಾರೆ.
ಹ್ಮ್.
ಸದಸ್ಯರು ಅಂತ ಗೆದ್ದು ಬಂದಾಗ ಅವ್ರ ಮತ ಬೇಕು. ನೋಡಿ ಹೆಂಗಿಚೆ ಎಷ್ಟು ಚೆನ್ನಾಗಿದೆ. ಒಬ್ಬ ಶಾಸಕರಾಗಿರ್ಬೋದು, ಇಲ್ಲ ತಾಲೂಕ್ ಪಂಚಾಯತಿ ಮಟ್ಟದಲ್ಲಾಗಿರ್ಬೋದು, ಇಲ್ಲ ಟಿ ಪಿ ಎಸ್ ಮಟ್ಟದಲ್ಲಾಗಿ ಇದು ಏನು ಗ್ರಾಮ ಪಂಚಾಯತಿ ಮಟ್ಟದಲ್ಲಾಗಿರ್ಬೋದು, ಆ ಏನು ಇಲ್ಲಿರ್ತಕ್ಕಂತಹ ಜನರ ಮತಗಳು ಬೇಕು, ಆದ್ರೆ ಅವರಿಗೆ ಸೌಲಭ್ಯಗಳಿಲ್ಲ. ಇನ್ನು ಯಾರು ಕೇಳಬೇಕು ಅನ್ನೋಂಥ ಪ್ರಶ್ನೆ ಇವತ್ತು ಜರೀನಾ ಅವರು ಮಾತಾಡ್ತಾ ಇದ್ದಾರೆ.
ನೀವು ಬಂದಿರೋದ್ರಿಗೆ ನಮಗೆ ತುಂಬ ಖುಷಿ ಆಯಿತು. ಏನೋ ಒಂದು ಸವಲತ್ತು ಮಾಡ್ತೀರಿ ಅಂತ ಬಂದಿದ್ದೀರಿ. ನಿಮಗೆ ಕೈ ಜೋಡ್ಸೋಕೆ ನಾವೆಲ್ಲರೂ ಬಂದಿದ್ದೀರಿ. ಇದು ಸರಿಗ ಇಪ್ಪತ್ತು ವರ್ಷದಿಂದ ಒಂದು ಮೋರಿ ಇಲ್ಲ, ಒಂದು ರೋಡ್ ಇಲ್ಲ, ಒಂದು ನೀರ್ದು ಎಲ್ಲ ಇದೆ.
ಪೂರ್ತಿ ಕರೆಕ್ಟಾಗಿದೆ. ಮೋರಿ ಮೋರಿ ಇಲ್ಲ, ರೋಡ್ ಇಲ್ಲ. ಯಾವಾಗನ ಪಂಚಾಯತಿಯಲ್ಲಿ ಅರ್ಜಿ ಕೊಡಲಿ, ನೆಕ್ಸ್ಟ್ ತಿಂಗಳು ಮಾಡ್ತೀರಿ, ಬರೋ ತಿಂಗಳು ಮಾಡ್ತೀರಿ ಅಂತ ಹೇಳ್ತೀರಿ. ಚೇರ್ಮನ್ರು ಹೊಸ್ದಾಗಿ ಕೂತ್ಕೊಂಡ್ರು. ಇವಾಗ ನೀವು ಒಂದು ಲೈಟ್ ಹಾಕಬೇಕು ಅಂದ್ರೇನು ಪಂಚಾಯತಿಯಿಂದ ಪರ್ಮಿಷನ್ ತಗೊಬೇಕು, ಮೆಂಬರ್ ಮಾಡೋಂಗಿಲ್ಲ ಅಂತಂದರು. ಅದಕ್ಕೂ ಒಪ್ಕೊಂಡ್ರಿ. ನಾವು ಲೈಟ್ ಹೋದರೆ ಹೋಗಿ ಪಂಚಾಯತಿಯಲ್ಲಿ ಹೇಳಿ ಎಂಟ್ರಿ ಮಾಡಿಸಿ ಯಾವ ಮನೆ ತಾವು ಹೋಗೈತೆ ಅಂತೇಳಿ ಆ ಮನೆದು ಹೆಸರು ಕಂಬ ಎಲ್ಲ ಹೇಳಿ ಬಂದರೆ ಆಮ್ಯಾಕು ಒಂದು ಮೂರು ದಿವ್ಸಕ್ಕೋ ನಾಲ್ಕು ದಿವ್ಸಕ್ಕೋ ಹಾಕೋರು. ನಾನು ಇದೇ ಮಾತಿನಿಂದ ನಾಲ್ಕೈದು ಕಿತ ಹೋಗಿ ಪಂಚಾಯತಿಯಲ್ಲಿನೂ ಗಲಾಟೆ ಮಾಡಿದ್ದೀನಿ. ಜನಗಳು ನನಗೆ ಬೈತಾವ್ರೆ, ನಾನು ಗೆದ್ದಿರೋ ಮೆಂಬರು, ಏನಾನ ಒಂದು ಸವಲತ್ತು ಮಾಡ್ರಿ ನಿಮ್ಮ ಪಂಚಾಯತಿ ಕಡೆಯಿಂದ ಅಂದರೆ ನೆಕ್ಸ್ಟ್ ಮಾಡ್ತೀರಿ, ಇದು ಪಂಚಾಯತಿಯಲ್ಲಿ ದುಡ್ಡಿಲ್ಲ ಅಂತ ಹೇಳಿದ್ರು. ಆಮ್ಯಾಕೆ ಇರಲಿ ಅಂತ ಹೇಳ್ಬಿಟ್ಟು ಅದಕ್ಕೂ ತಡೆ ಕಟ್ಟಿದೆ. ನನಗೆ ಹೇಳಿ ಹೇಳಿ ಬೇಜಾರಾಗೋಗ್ಬಿಡ್ತು. ಒಂದು ಗೀತ ಟಿ ವಿದವ್ರಿಗೆ ಪೇಪರ್ದವ್ರಿಗೆ ಕರೆಸ್ದೆ. ಕರೆಸಿ ಟಿ ವಿಕ ಪೇಪರ್ಕ್ಕೂ ಎಲ್ಲದಕ್ಕೂ ಕೊಟ್ಟೆ. ಅದ್ರ ಮೇಲೆ ಬೇರೆ ದಿವಸನೇ ನನಗೆ ಎಂಟು ನೋಟಿಸ್ ಕಳಿಸಿದ್ರು ಬೇರೆ ಬೇರೆ ಕಡೆಯಿಂದ ನನಗೆ ದಿಗ್ಲಿಕ್ಸಕ. ನಮ್ಮ ಹೆಂಗಸರು ಕರ್ಕೊಂಡೋಗಿ ನಾನು ಅವ್ರ ಮೇಲೆ ನೋಟಿಸ್ ಕಳಿಸಿರೋರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದು ನಿಜಾನೇ, ಸ್ಟೇಷನ್ಗೂ ಹೋಗಿದ್ದು ನಿಜಾನೇ, ಸಬ್ ಇನ್ಸ್ಪೆಕ್ಟರ್ಗೂ ಮಾತಾಡಿದ್ದು ನಿಜಾನೇ, ಚೇರ್ಮನ್ಗೆ ಅಲ್ಲಿಗೆ ಕಳ್ಸಿ ಕರೆಸಿದ್ದು ನಿಜಾನೇ. ಹನ್ನೊಂದು ಗಂಟೆಗೆ ಹೋಗಿ ಐದು ಗಂಟೆವರೆಗೂ ಆವತ್ತಿದ್ದೆ. ಬೇರೆ ದಿವಸ ಹೋಗಿ ನಾನು ಕೊಟ್ಟಿಲ್ಲ ಅಂತಂದರು ಚೇರ್ಮನ್ರು, ನಾನು ಕಳಿಸಿಲ್ಲ ಅಂದರು. ನೀವು ಕಳಿಸಿದ ಮ್ಯಾಕೆ ನಿಮ್ಮ ಪೋಸ್ಟ್ನಿಂದ ಹೆಂಗೆ ಬಂತು? ನಿಮ್ಮದೇ ಅಲ್ಲ ಪೋಸ್ಟು, ನಿಮ್ಮದೇ ಅಲ್ಲ ಅಧಿಕಾರ, ನಿಮ್ಮದೇ ಅಲ್ಲ ಪೆನ್ನು, ನಿಮ್ಮದೇ ಅಲ್ಲ ಪೇಪರು ಅಂತ ತಟ್ಟಿ ಕೇಳಿದೆ. ತಟ್ಟಿ ಕೇಳಿದರಿಗೆ ಯಾರೂ ನನಗೆ ಬೆಂಬಲ ಕೊಟ್ಟಿಲ್ಲ. ಜನಗಳು ಬೆಂಬಲ ಕೊಡ್ತಾರೆ, ಇಲ್ಲಿ ಮಾತಾಡ್ತಾರೆ, ಪಂಚಾಯತಿಗೆ ಹೋದರೆ ಮುಂದ್ಗಡೆ ಮಾತಾಡ್ತಾ ಇದ್ದೀರಿ, ಹಿಂದ್ಗಡೆಯಿಂದ ಲೂಜ್ ನನ್ನ ಮಗನು ಇವನು ಬೊಂಬಡಿ ಹೊಡ್ಕೊಂಡು ಹೋಗ್ಬಿಡ್ತಾನೆ, ಹೋದ್ರೆ ಹೋಗ್ಲಿ ಅಂತ ನಾನು ಸುಮ್ಗಿದ್ದು ಹೋಗ್ಬಿಟ್ಟೆ. ಲಾಸ್ಟಿಗೆ ನನಗೆ ಬೇಜಾರಾಗಿ ಅಣ್ಣವ್ರ ಕಡೆ ಹೋಗಿ ಇಲ್ಲಿಂದು ಬಾಧೆ ಎಲ್ಲ ಹೇಳ್ದೆ. ನಾನು ಬರ್ತೀನಪ್ಪ, ಅಲ್ಲಿ ಏನಿರೋದು ಬಗೆಹರಿಸ್ತೀನಿ ಅಂತಂದರು. ಅಣ್ಣವ್ರು ಬಂದರು, ನಾವು ಕೈ ಜೋಡಿಸಿದ್ದೀರಿ, ಇದಕ್ಕೆ ಏನಾನ ಮಾಡಿ ನೀವು ನ್ಯಾಯ ಕೊಡ್ಸಂಗೆ ಮಾಡಿದ್ರೆ ನಾವೆಲ್ಲರೂ ನಿಮಗೆ ತಲೆ ಬಗ್ಗಿಸ್ತೀವಿ.
ಅಧಿಕಾರಿಗಳೇ, ಇವತ್ತು ಈ ಭಾಗದಲ್ಲಿ ಗೆದ್ದು ಬಂದಿರತಕ್ಕಂತಹ ಒಬ್ಬ ಸದಸ್ಯನ ಮೇಲೆ ಏನು ಮೂಲಭೂತ ಸೌಕರ್ಯಗಳು ಬೇಕು ಅಂತಂದ್ಬಿಟ್ಟು ಏನು ಹೋಗಿ ಅಲ್ಲಿ ಆ, ಏನು ಅಲ್ಲಿ ಇದು ಕೊಟ್ಟಿದ್ರು, ಅರ್ಜಿ ಕೊಟ್ಟಿದ್ರು, ಆ ಅರ್ಜಿ ಮೇರೆಗೆ ಅವ್ರ ಮೇಲೆ ಧಮಕಿ ಹಾಕುವಂತ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತಂದ್ರೆ ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಎಷ್ಟರ ಮಟ್ಟಿಗೆ ಇದೆ, ಇವತ್ತು ಈ ಭಾಗದಲ್ಲಿ ಎಷ್ಟರ ಮಟ್ಟಿಗೆ ಅವ್ರಿಗೆ ನ್ಯಾಯ ಸಿಗ್ತಾ ಇದೆ ಅನ್ನೋಂಥದ್ದು ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಅವ್ರು ಹೇಳಿದ ಪ್ರಕಾರವಾಗಿ ನೋಡಿ ವೀಕ್ಷಕರೇ, ನಾನು ಹೇಳ್ತಾ ಇದ್ದೀನಿ, ಜನಪ್ರತಿನಿಧಿಗಳೇ, ಅಧಿಕಾರಿಗಳೇ, ನಿಮ್ಗೆಲ್ರಿಗೂ ಕೂಡ ನಾನು ಹೇಳ್ತಾ ಇದ್ದೀನಿ, ಇವತ್ತು ಏನು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ನೀವು, ಇವತ್ತು ನಮ್ಮ ಶಾಸಕರಾಗಿರ್ಬೋದು, ಶಾಸಕರ ಮೇಲೆ ಬಹಳಷ್ಟು ಗೌರವ ನಮಗಿದೆ. ಯಾಕೆ ಅಂತಂದ್ರೆ ಇವತ್ತು ಏನು ಮೂಲಭೂತ ಸೌಕರ್ಯಗಳು ಕಲ್ಪಿಸುವಂಥ ನಿಟ್ಟಿನಲ್ಲಿ ಬಹಳಷ್ಟು ಕಾಳಜಿಯನ್ನು ವಹಿಸಿ ಸ್ವಂತ ಕೈಯಿಂದ ಹಣ ಖರ್ಚು ಮಾಡಿ ಕೆಲವು ಭಾಗಗಳೆಲ್ಲ ಕೂಡ ಕೆಲಸ ಮಾಡಿರ್ತಕ್ಕಂಥ ನಿದರ್ಶನಗಳು ನಮ್ಮ ಹತ್ರ ಇದ್ದಾವೆ. ಬಹಳಷ್ಟು ತುಂಬಾ ಒಳ್ಳೆಯ ವ್ಯಕ್ತಿತ್ವ ಇರ್ತಕ್ಕಂತಹ ನಮ್ಮ ಶಾಸಕರಂತ ನಾನು ಇವತ್ತು ನಾನು ಚಾನಲ್ ಮುಖಾಂತರ ಹೇಳ್ತಾ ಇದ್ದೀನಿ. ದಯವಿಟ್ಟು ಶಾಸಕರೇ, ನಾನು ಹೇಳ್ತಾ ಇದ್ದೀನಿ, ಈ ಯಾರು ಧಮಕಿಗಳು ಹಾಕಿದ್ರೆ ಹಿಂದೆ ಇವ್ರ ಮೇಲೆ ನಾವು ಈ ಭಾಗದಲ್ಲಿ ಏನಾದರೂ ಈ ಸಲ ಏನಾದರೂ ಈಗ ಈ ಒಂದು ನಮ್ಮ ಚಾನಲ್ ಕಡೆಯಿಂದ ಪ್ರಚಾರ ಪ ಮಾಡಿದ ಮೇಲೆ ಈ ಭಾಗದಲ್ಲಿ ಏನಾದರೂ ಮೂಲಭೂತ ಸೌಕರ್ಯಗಳೇನಾರ ಕಲ್ಪಿಸಿಲ್ಲ ಅಂತಂದ್ರೆ ಏನು ಇವತ್ತು ತಾಲೂಕು ಮಟ್ಟದಲ್ಲಿ ಅಂಬೇಡ್ಕರ್ ಸೇನೆ ವತಿಯಿಂದ ಇವತ್ತು ಅಲ್ಪಸಂಖ್ಯಾತರ ಘಟಕದಲ್ಲಿ ಉಪಾಧ್ಯಕ್ಷರಂತ ತಾಜ್ ಪಾಷಾ ಇದ್ದಾರೆ. ಇವರು ಕಾರ್ಯಾಧ್ಯಕ್ಷ ಅಂತ ಅಂದ್ಬಿಟ್ಟು ಅಲ್ಪಸಂಖ್ಯಾತರ ಇದರಲ್ಲಿ ಇದೇ ಫಯಾಜ್ ಅವ್ರನ್ನ ನಾವು ಹೊಸದಾಗಿ ನಾವೇನು ಪದಾಧಿಕಾರಿಗಳಾಗಿ ಆಯ್ಕೆ ಮಾಡಿದ್ದೀವಿ. ಇವತ್ತು ನಮ್ಮ ಜೊತೆ ಏನು ಮಹಿಳಾ ಘಟಕದಲ್ಲಿ ಕಾರ್ಯಾಧ್ಯಕ್ಷರಾಗಿ ನಸೀಮಾ ಅಂತ ಅಂದ್ಬಿಟ್ಟು ಅವರನ್ನು ಆಯ್ಕೆ ಮಾಡಿದ್ದೀವಿ. ಈಗ ಅನೇ ಅನೇಕರು ಇಲ್ಲಿ ನಮ್ಮ ಜೊತೆಯಲ್ಲಿ ಅಂಬೇಡ್ಕರ್ ಸೇನೆಯಲ್ಲಿ ಕಾರ್ಯಕರ್ತರು ಬಹಳಷ್ಟು ಜನ ಇವತ್ತು ಈ ಒಂದು ಮೂಲಭೂತ ಸೌಕರ್ಯಗಳು ಕಲ್ಪಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಚಾನಲ್ ಮುಖಾಂತರ ಅವರೆಲ್ಲ ಕೂಡ ನಾವು ಅವ್ರ ಮನವಿಯನ್ನು ಸಲ್ಲಿಸೋಕೆ ಇವತ್ತು ನಮ್ಮ ಹತ್ರ ಬಂದಿದ್ದಾರೆ. ಇದನ್ನ ಮುಂದಿನ ದಿನಗಳಲ್ಲಿ ನಾವು ಏನು ಈ ಅಂಬೇಡ್ಕರ್ ಸೇನೆಯಿಂದ ಆ ಒಂದು ಏನು ಕರಪತ್ರದ ಮುಖಾಂತರ ನಾವು ಅವರಿಗೆ ಮನವಿಯನ್ನ ನಾವು ಕೊಡ್ತೀವಿ. ಇದೇನಾದರೂ ಕೊಡದೇ ಇದ್ದಂಥ, ಇದೇನಾದರೂ ಮೂಲಭೂತ ಸೌಕರ್ಯಗಳು ಕಲ್ಪಿಸದೇ ಇದ್ದಂಥ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಇಡೀ ಗ್ರಾಮ ಪಂಚಾಯಿತಿಯನ್ನ ನಾವು ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನ ಈ ಒಂದು ಚಾನಲ್ ಮುಖಾಂತರ ನಾವು ತಿಳುವಳಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಮೂಲಭೂತ ಸೌಕರ್ಯಗಳು ಮಾಡಿಕೊಡೋದಕ್ಕೆ ಮುಂದಾಗಬೇಕು ಅಂತ ನಾನು ಈ ಚಾನಲ್ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ.